ಒಂದು ಮುತ್ತಿನ ಕಥೆಯ ಹೇಳಿತು.
ಗೈಸ್, ಎಲ್ರಿಗೂ ನಮಸ್ಕಾರ. ನಾನಿವಾಗ ಕಾರ್ಕಳ ತಾಲೂಕಿನ ಕಾಂತಾವರದಲ್ಲಿದ್ದೇನೆ. ನಿಮ್ಮನ್ನು ಇವತ್ತು ಒಂದು ಕಾಂತಾವರ ಗುಹೆ ಅಥವಾ ಅಂಬರೀಷ ಗುಹೆಯ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ರೋಡಿಂದ ಹೋಗಬೇಕು. ಮೊದಲು ಆ್ಯಕ್ಚುಲಿ ಇಲ್ಲಿ ಒಂದು ಬೋರ್ಡ್ ಇತ್ತು, ಅವರೆಲ್ಲ ಸೇರಿ ಒಂದು ಇಲ್ಲಿ ಬೋರ್ಡ್ ಹಾಕಿದ್ರು. ಸೊ ಅದೀಗ ಇಲ್ಲ, ಹಾಕಿದ್ದಾರೆ ನೋಡಿ, ಅದೀಗ ಇದಾಗಿದೆ, ಅಲಸಿ ಹೋಗಿದೆ. ನೋಡಿ ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಅಂಬರೀಷ ಮುನಿಯು ತಪಸ್ಸು ಮಾಡಿದ ಸ್ಥಳ, ಅಂಬರೀಷ ಗುಹೆಗೆ ಹೋಗುವ ರಸ್ತೆ ಅಂತ ಹಾಕಿದ್ರು. ಸೊ ಇದರ ಸಮೀಪದಲ್ಲಿ ಒಂದು ಕಾಂತೇಶ್ವರ ದೇವಸ್ಥಾನ ಕೂಡ ಇದೆ. ಅಲ್ಲಿ ಒಂದು ಯಾವುದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡ ಇದೆ. ಸೊ ಇಲ್ಲಿ ಅಂಬರೀಷ ಮುನಿಗಳು ಈ ಗುಹೆ ಒಳಗಡೆ ತಪಸ್ಸು ಮಾಡಿದ್ದಾರೆ. ಸೊ ಆದ ಕಾರಣ ಇದಕ್ಕೆ ಅಂಬರೀಷ ಗುಹೆ ಅಂತ ಹೆಸರು ಬಂದಿದೆ. ಸೊ ನಾನಿವಾಗ ಗುಹೆಯ ಹೊರಗಡೆ ಇದ್ದೇನೆ. ಸೊ ಅಲ್ಲಿಗೆ ಚಪ್ಪಲಿ ಹಾಕ್ಲಿಕ್ಕಿಲ್ಲ, ಹೊರಗಡೆ ಬಿಡಬೇಕು ಚಪ್ಪಲಿ. ಸೊ ಬನ್ನಿ ಒಳಗಡೆ ಹೋಗುವ, ಯಾವ ರೀತಿ ಇದೆ ಅಂತ. ಹಾಗೆಯೇ ನಾನು ಒಬ್ಬರನ್ನು ಕರ್ಕೊಂಡು ಬಂದಿದ್ದೇನೆ ಇಲ್ಲಿ ಊರಿನ ಜನರನ್ನು. ಸೊ ನೀವು ಕೂಡ ಒಬ್ರೊಬ್ಬರಾಗಿ ಇಲ್ಲಿಗೆ ಯಾರು ಕೂಡ ಬರಬೇಡಿ, ಯಾರನ್ನಾದ್ರೂ ಕರ್ಕೊಂಡು ಬನ್ನಿ ಆ ಊರಿನ ಜನರನ್ನು. ಸರ್, ನಿಮ್ಮ ಹೆಸರು?
ಶ್ರೀಶಾಂತ್.
ಶ್ರೀಶಾಂತ್ ಅವರಿದ್ದಾರೆ. ಸೊ ಬನ್ನಿ ಅವರ ಜೊತೆಗೆ ಒಳಗಡೆ ಹೋಗುವ, ಯಾವ ರೀತಿ ಇದೆ ಅಂತ. ಸೊ ಒಳಗಡೆ ಹೋಗ್ಬೇಕಾದ್ರೆ ನೀವು ಟಾರ್ಚ್ ಲೈಟನ್ನು ಹಿಡ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಲೈಟ್ ಇಲ್ಲ ಅಂದ್ರೆ ಹೋಗೋಕ್ಕೆ ಆಗಲ್ಲ. ಒಳಗಡೆ ಫುಲ್ ಕತ್ತಲಾಗಿದೆ ನೋಡಿ.
ಅಲ್ಲಿ ಸಹ ಉಂಟು.
ಸೊ ಇಲ್ಲಿ ಫಸ್ಟಿಗೆ ಲೆಫ್ಟ್ ಸೈಡ್ ಸಹ ಒಂದು ಗುಹೆ ಇದೆ, ಮತ್ತು ರೈಟ್ ಸೈಡ್ ಏನು ಕಾಣ್ತಾ ಇಲ್ಲ
ಅಲ್ಲಿ ಒಂದು ಬಿದ್ದಿದ್ದು ಅಲ್ಲಿ ನೋಡಿ.
ನೋಡಿ. ಕೆಳಗೆ ಹೋಗ್ಬೋದಾ?
ಅಲ್ಲಿ ತನಕ ಹೋಗಿ ಬಾವಿದೆ ಕಷ್ಟ ಅಲ್ಲಿ.
ನೋಡಿ ಇಲ್ಲಿ ಒಂದು ಗುಹೆ ನೋಡಿ, ಲೆಫ್ಟ್ ಸೈಡಿಗೆ ಸಿಗ್ತದೆ ನಮಗೆ. ಎರಡು ಡಿವೈಡ್ ಮಾಡ್ಬೋದು, ಒಂದು ಲೆಫ್ಟಿಗೆ ಒಂದು ರೈಟಿಗೆ. ನೋಡಿ ಇಲ್ಲಿ ಕಾಣ್ತಾ ಇರ್ಬೋದು. ಬನ್ನಿ ಮುಂದೆ ಹೋಗುವ. ಸೊ ಗುಹೆ ಒಳಗಡೆ ಕಲ್ಲು ಇದೆ ನೋಡಿ. ಇದು ಯಾವ ಕಲ್ಲು?
ಅದು ಇಲ್ಲಿ ಮೇಲೆ ಇತ್ತಲ್ಲ, ಅದು ಮಳೆಗೆಲ್ಲ ಆಗಿ ಕೆಳಗೆ ಬಿದ್ದದ್ದು.
ಹಾಂ ಹಾಂ, ಓಕೆ ಓಕೆ.
ಅಲ್ಲಿ ನೋಡಿ, ಅಲ್ಲಿ ಸಹ ಉಂಟು ತುಂಬ.
ನೋಡಿ ಅಲ್ಲಿ ಸಹ ಚಿಕ್ಕ ಚಿಕ್ಕ ಗುಹೆ ಇದೆ ನೋಡಿ. ಇದರ ಒಳಗಡೆ ತುಂಬ ಇದೆ ನೋಡಿ ಇಂಥದ್ದು. ಫಾರ್ ಎಕ್ಸಾಂಪಲ್ ನಿಮ್ಗೆ ತೋರಿಸ್ಬೇಕಾದ್ರೆ ನೋಡಿ, ಅಲ್ಲಲ್ಲಿದೆ ನೋಡಿ, ಇಲ್ಲಿ ಮೇಲೆ ಇದೆ ನೋಡಿ,
ಅಲ್ಲಿ ಮೇಲೆ ಮೇಲೆ ಅಲ್ಲಿ ಅಲ್ಲಿ
ಇಲ್ಲಿ ನೋಡಿ ಮೇಲೆ, ಅದಕ್ಕಿಂತ ಮೇಲೆ ಸಹ ಇದೆ ನೋಡಿ. ಇಲ್ಲಿ ಕೂಡ ಒಂದು ಇದೆ, ಜಾರ್ತದೆ ಸಿಕ್ಕಾಪಟ್ಟೆ. ಬನ್ನಿ ಇದರ ಒಳಗಡೆ ಹೋಗುವ, ಇನ್ನು ಕೂಡ ಒಳಗೆ ಹೋಗ್ಲಿಕ್ಕೆ ಆಗ್ತದೆ. ಸೊ ಮೊದಲು ನಮಗೆ ದೊಡ್ಡದಾಗಿ ಕಾಣುತ್ತೆ, ಆಮೇಲೆ ಒಳಗಡೆ ಒಳಗೆ ಚಿಕ್ಕ ಚಿಕ್ಕದಾಗಿ ಕಾಣ್ತದೆ ನೋಡಿ.
ಅಲ್ಲಿ ಸಹ ಕಲ್ಲು ಬಿದ್ದೆಲ್ಲ ಮುಚ್ಚಿ ಹೋಗಿದೆ ಗುಹೆ.
ಇಲ್ಲಿ ಇಲ್ಲಿ ಲೈಟಾಗಿ ನೀರು ಕೂಡ ಬರ್ತಾ ಇದೆ ನೋಡಿ. ಒಳಗಡೆ ಕಪ್ಪೆ ಇದೆ ನೋಡಿ, ಚಿಕ್ಕ ಚಿಕ್ಕ ಕಪ್ಪೆ ನೀರು ಕೂಡ ಇದೆ, ಲೈಟಾಗಿ ಬರ್ತಾ ಇದೆ ನೋಡಿ.
ಎಲ್ಲ ಜಾರ್ತದೆ.
ಇಲ್ಲಿ ನೋಡಿ, ಇನ್ನು ಸಹ ಒಳಗೆ ಉಂಟು ತುಂಬಾ.
ಒಳಗಡೆ ಉಂಟಾ?
ಹಾಕೋದು.
ಅಲ್ಲಿ ಹೋಗ್ಬೋದು ಒಳಗಡೆ.
ಇಲ್ಲಿ ತನಕ ಬನ್ನಿ.
ನೋಡಿ, ನೀರು ನೋಡಿ ಎಷ್ಟು ಕೋಲ್ಡ್ ಆಗಿದೆ ನೋಡಿ.
ಅದು ಉಂಟು.
ಒಳಗಡೆ ನೋಡಿ.
ನೋಡಿ, ಅಲ್ಲಿ ಒಳಗೆ ಇನ್ನೂ ಸಹ ಉಂಟು.
ಒಳಗಡೆ.
ಮಲಕೊಂಡೆಲ್ಲ ಹೋಗ್ಬೇಕು.
ಹೋಗ್ಬೇಕು. ಒಳಗಡೆ ಹೋಗಿದ್ದಾರೆ ಮೊದಲು ಯಾರಾದ್ರು?
ಹೋದವ್ರು ಹಿಂದೆ ಬರ್ಲಿಲ್ಲ ಅಂತ.
ಓಕೆ ಓಕೆ
ನನ್ನದು ಅಮ್ಮನವರ ಸನ್ನದಿರುವುದಿಲ್ಲ.
ಹ್ಮ್ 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 ತುಂಬಾ ಬೆವರ್ತಾ ಉಂಟಲ್ಲ.
ಹಾ, ನೈಟ್ ಎಲ್ಲ ಹುಲಿ ಬರ್ತದೆ ಇದ್ರ ಒಳಗೆ.
ಎಲ್ಲಿಗೆ? Okay okay.
ಅಂದ್ರೆ ನೀರು ಕುಡ್ಲಿಕ್ಕೆಲ್ಲ ಇದು ಇರುದು
ಹಾ ಹಾ ಹಾ. ಮತ್ತೇನಂದ್ರೆ ಕೆಲವರು ಹೇಳ್ತಾರೆ ಇಲ್ಲಿ ಇನ್ನು ಮುಂದೆ ಒಂದು ಗುಹೆ ಉಂಟಂತೆ, ಯಾವುದಂದ್ರೆ
ಇಲ್ಲಿ
ಅಂದ್ರೆ ಯಾವುದು ಪರ್ಪಲೆ ಅಂತ ಉಂಟಲ್ಲ,
ಪರಪ್ಪಾಡಿ. ಅದು ಅಲ್ಲಿ ಪರ್ಪಲೆ ಅಲ್ಲಿ.
ಹಾ, ಪರ್ಪಲೆ ಗುಹೆ ಉಂಟಲ್ಲ, ಅಲ್ಲಿ ಒಂದು ದನ ಮೇಯಿಸ್ಲಿಕ್ಕೆ ಬಿಟ್ಟದ್ರೆ ಒಂದು ಹೆಂಗಸು ಓಡಿಸಿ ಆಟಿಸಿಕೊಂಡು ಬಂದ್ರೆ ಅದು ಇಲ್ಲಿಂದ ಎಕ್ಸಿಟ್ ಆಗುತ್ತಂತೆ ಆ ಹಸು.
ಹಾ, ಅದು ಅಂದ ಹೌದೌದು.
ಹ್ಮ್ ಹ್ಮ್.
ಅದೇ ಅದು ನಾನು ಫಸ್ಟಿಗೆ ಕೆಳಗೆ ಅಂತ ತೋರಿಸಿದಲ್ಲ, ಅದೇ ಕನೆಕ್ಟೆಡ್ ಆಗಿರುದು ಅದಕ್ಕೆ ಪರ್ಪಲೆಗೆ.
ಹಾ ಹಾ. ಓ, ಇಲ್ಲಿಂದ ಈಗ ಇದು ಪರ್ಪಲೆಗೆ ಕನೆಕ್ಟ್ ಆಗುತ್ತೆ.
ಹಾ,
ಓಕೆ ಓಕೆ.
ಅಲ್ಲಿ ಇನ್ನೊಂದುಂಟು ಮೇಲೆ ಒಳಗಡೆ, ಅಲ್ಲಿ ಮೇಲೆ ಕಾಡಿನಲ್ಲಿ ಅಲ್ಲಿ ದನ ಮೇಯಿಸಿದ್ದನ್ನು ಹುಲಿ ಹಿಡ್ದದ್ದು ಜಾಗುಂಟಿ.
ಹ್ಮ್ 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 ಹ್ಮ್. ಓಕೆ ಓಕೆ ಓಕೆ. ಇದರ ಒಳಗಡೆ ತುಂಬ ಒಳಗಡೆ ಹೋದ್ರೆ ಬಾವಲಿ ಇರ್ಬೋದು ಅಂತ ಅನಿಸುತ್ತೆ ನನಗೆ. ಆಗ ಒಂದು ಬಾವಲಿ ನೋಡಿದೆ ನಾನು, ಅದು ತುಂಬ ಒಳಗಡೆ ಇರ್ಬೋದು. ಇಲ್ಲಿ ಹೊರಗಡೆಯಿಂದ ನಮಗೆ ಯಾವುದೇ ಬಾವಲಿ ಅಂತೆಲ್ಲ ಕಾಣಿಸ್ತಾ ಇಲ್ಲ. ನೋಡಿ ಇಲ್ಲಿ ಚಿಕ್ಕ ಚಿಕ್ಕ ಎಷ್ಟು ಇಂಥದ್ದು ಎಷ್ಟು ಇವೆ ಗೊತ್ತಾ, ತುಂಬ ಇವೆ. ಇದು ಕಲ್ಲೆಲ್ಲ ಮೇಲಿಂದ ಬಿದ್ದದಂತೆ. ನಿಮಗೆ ಕಾಣಿಸ್ತಾ ಇರ್ಬೋದು ದೊಡ್ಡ ದೊಡ್ಡ ಕಲ್ಲೆಲ್ಲ. ಇಂಥ ಒಂದು ಜಾಗ ಇಲ್ಲಿ ಇದೆ ಅಂತ ಯಾರಿಗೂ ಗೊತ್ತಿಲ್ಲ ತುಂಬ ಜನಕ್ಕೆ. ತುಂಬ ನೋಡಿ ಇಲ್ಲಿ ತುಂಬ ದೊಡ್ಡದಾಗಿದೆ. ಫಸ್ಟ್ ಎಂಟ್ರಿ ಆಗುವಾಗ ನಮಗೆ ಹೀಗೆ ಕಾಣ್ತದೆ ದೊಡ್ಡದಾಗಿ, ಆಮೇಲೆ ಚಿಕ್ಕ ಚಿಕ್ಕ ಗುಹೆಗಳು. ಇಷ್ಟೇ ಗುಹೆ. ಸೊ ಇಲ್ಲಿ ಆಫ್ಟರ್ನೂನ್ ಎಲ್ಲ ಬರಬಾರ್ದು ಅಂತ ಇದೆ ಅಂತೆ. ಯಾಕೆ ರೀಸನ್?
ರೀಸನ್ ಅದು ದೈವದ್ದೆಲ್ಲ ಇದುಂಟಲ್ಲ ಕೈಯಲ್ಲಿ.
ಹಾಂ ಓಕೆ, ಮಾರ್ನಿಂಗ್ ಅಥವಾ ಈವ್ನಿಂಗ್ ಬರ್ಬೋದು ಇದಕ್ಕೆ ಯಾರು ಕೂಡ.